ನಮಸ್ತೆ, welcome to SPARDHA DEEPA Jobs YouTube channel. ವೀಕ್ಷಕರೇ, ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇರತಕ್ಕಂಥ ಮಿನಿಸ್ಟ್ರಿಯಲ್ ಕೆಟಗರೀಸ್ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಒಟ್ಟು 1030ಕ್ಕೂ ಹೆಚ್ಚು ಹುದ್ದೆಗಳ ಭರ್ತಿಗೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಕರೆಯಲಾಗಿದ್ದು, ಇದರಲ್ಲಿ ಪಿಜಿಟಿ ಶಿಕ್ಷಕರು, ಟಿಜಿಟಿ ಶಿಕ್ಷಕರು, ಹಾಗೆ ಅಸಿಸ್ಟೆಂಟ್ ಟೀಚರ್ಸು ಮತ್ತು ಲಾ ಅಸಿಸ್ಟೆಂಟ್ ಸೇರಿದಂತೆ ವಿವಿಧ ಹುದ್ದೆಗಳು ಖಾಲಿ ಇರುತ್ತೆ. ಸೊ ಫೆಬ್ರವರಿ 6ನೇ ತಾರೀಕಿನ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಆ ನೇಮಕಾತಿ ಕುರಿತಾಗಿರ್ತಕ್ಕಂಥ ವಿವರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಕೊನೆವರೆಗೂ ವೀಕ್ಷಣೆ ಮಾಡಿ. ಹಾಗೆ ವಿಡಿಯೋ ಪ್ರಾರಂಭಿಸೋದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ರೈಲ್ವೆ ಇಲಾಖೆಯಿಂದ ಈ ಒಂದು ನೋಟಿಫಿಕೇಷನ್ ಹೊರಬಿದ್ದಿರುವಂಥದ್ದು. ಸೊ RRಬಿಯಿಂದ ಈ ನೇಮಕಾತಿಯನ್ನು ಮಾಡಿಕೊಳ್ಳಾಗ್ತಾ ಇದೆ. ಖಾಲಿ ಇರ್ತಕ್ಕಂಥ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿದ್ದು, ಒಟ್ಟು 1036 ಹುದ್ದೆಗಳು ಇರುತ್ತೆ. ಹುದ್ದೆಗಳ ವಿವರ ಮತ್ತು ಇನ್ನಿತರ ಮಾಹಿತಿಯನ್ನು ಈ ಒಂದು ಸಂಕ್ಷಿಪ್ತ ಅಧಿಸೂಚನೆಯಲ್ಲಿ ಬಿಡುಗಡೆಗೊಳಿಸಿರುವಂಥದ್ದು. ಹುದ್ದೆಗಳ ವಿವರವನ್ನು ನೋಡೋದಾದರೆ, Post graduate teachers of different subject, ವಿವಿಧ ವಿಷಯಗಳಲ್ಲಿ ಖಾಲಿರ್ತಕ್ಕಂಥ ಪಿಜಿಟಿ ಶಿಕ್ಷಕರ ಸಂಖ್ಯೆ 187. ಹಾಗೆ ಸೈಂಟಿಫಿಕ್ ಸೂಪರ್ವೈಸರ್ ಮೂರು ಹುದ್ದೆಗಳು ಇದೆ. ಟಿಜಿಟಿ ಶಿಕ್ಷಕರು 338, ಬೇರೆ ಬೇರೆ ಸಬ್ಜೆಕ್ಟ್ನಲ್ಲಿ ಖಾಲಿ ಇರತಕ್ಕಂಥದ್ದು. ಹಾಗೆ ಚೀಫ್ ಲಾ ಅಸಿಸ್ಟೆಂಟ್ 54 ಹುದ್ದೆಗಳು ಇದೆ. ಪಬ್ಲಿಕ್ ಪ್ರಾಸಿಕ್ಯೂಟರ್ 20 ಹುದ್ದೆಗಳು, ಫಿಸಿಕಲ್ ಟ್ರೈನಿಂಗ್ ಇನ್ಸ್ಟ್ರಕ್ಟರ್ ಅಂತೇಳಿ 18 ಹುದ್ದೆಗಳು ಇದೆ. ಸೈಂಟಿಫಿಕ್ ಅಸಿಸ್ಟೆಂಟ್ ಎರಡು ಹುದ್ದೆಗಳು ಇದೆ. ಜೂನಿಯರ್ ಟ್ರಾನ್ಸ್ಲೇಟರ್ 130 ಹುದ್ದೆಗಳು, ಸೀನಿಯರ್ ಪಬ್ಲಿಸಿಟಿ ಇನ್ಸ್ಪೆಕ್ಟರ್ ಮೂರು ಹುದ್ದೆಗಳು ಇದೆ. ಹಾಗೆ ಸ್ಟಾಫ್ ಆ್ಯಂಡ್ ವೆಲ್ಫೇರ್ ಇನ್ಸ್ಪೆಕ್ಟರ್ 59 ಹುದ್ದೆಗಳು, ಲೈಬ್ರರಿಯನ್ 10 ಹುದ್ದೆಗಳು, ಮ್ಯೂಸಿಕ್ ಟೀಚರ್ ಮೂರು ಹುದ್ದೆಗಳು, Primary railway teachers of different subject 188 ಹುದ್ದೆಗಳು, ಅಸಿಸ್ಟೆಂಟ್ ಟೀಚರ್ ಫೀಮೇಲಿಗೆ ಮಾತ್ರ ಇದು ಎರಡು ಹುದ್ದೆಗಳು, ಲ್ಯಾಬ್ರೇಟರಿ ಅಸಿಸ್ಟೆಂಟ್ ಏಳು ಹುದ್ದೆಗಳು, ಲ್ಯಾಬ್ ಅಸಿಸ್ಟೆಂಟ್ ಗ್ರೇಡ್ 3 12 ಹುದ್ದೆಗಳು. ಒಟ್ಟು 1036 ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಇಲ್ಲಿ ಸಾಮಾನ್ಯವಾಗಿ 18ರಿಂದ 48 ವರ್ಷದವರೆಗೂ ಕೂಡ ಕೆಲವು ಹುದ್ದೆಗಳಿಗೆ ಏಜ್ ಲಿಮಿಟ್ ಇರುತ್ತೆ. ಕೆಲವು ಹುದ್ದೆಗಳಿಗೆ 38 ವರ್ಷ ಇದೆ, ಕೆಲವು ಹುದ್ದೆಗಳಿಗೆ 43 ವರ್ಷ ಇದೆ. ಇನ್ನು ಬಹುತೇಕ ಹುದ್ದೆಗಳಿಗೆ 36 ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಅದರ ಇನಿಷಿಯಲ್ ಪೇ ಸ್ಕೇಲ್ ಬಂದ್ಬಿಟ್ಟು ಲ್ಯಾಬ್ ಅಸಿಸ್ಟೆಂಟ್ಗೆ 19,900 ರೂಪಾಯಿ ಇದೆ. ಲ್ಯಾಬ್ರೇಟರಿ ಅಸಿಸ್ಟೆಂಟ್ಗೆ 25,500 ರೂಪಾಯಿ ಇದೆ. ಇನ್ನು ಉಳಿದಿರತಕ್ಕಂಥ ಈ ಹುದ್ದೆಗಳಿಗೆ 35,400 ರೂಪಾಯಿ ಇದೆ. ಪೋಸ್ಟ್ ಗ್ರ್ಯಾಜುಯೇಟ್ ಟೀಚರ್ಸಿಗೆ 47,600 ರೂಪಾಯಿ ಇದೆ. Scientific supervisor, TGT teacher, chief law assistant, public prosecutor ಮತ್ತು ಫಿಸಿಕಲ್ ಟ್ರೈನಿಂಗ್ ಇನ್ಸ್ಟ್ರಕ್ಟರ್ಗೆ 44,900 ರೂಪಾಯಿ ಅದರ ಬೇಸಿಕ್ ಪೇ ಸ್ಕೇಲ್ ಇರ್ತಕ್ಕಂಥದ್ದು. ಅದರ ಜೊತೆಗೆ HRA, DA ಮುಂತಾದ ಸೌಲಭ್ಯಗಳು ಕೂಡ ಕೇಂದ್ರ ಸರ್ಕಾರದ ನಿಯಮಾವಳಿಗಳ ಅನ್ವಯ ಅಪ್ಲಿಕೇಬಲ್ ಆಗುತ್ತೆ.
ಹಾಗೆ ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ದಿನಾಂಕವನ್ನು ಕೂಡ ಕೊಡಲಾಗಿದೆ. ದಿನಾಂಕ 1 ಜನವರಿ 7, 2025ರಿಂದ ಅರ್ಜಿ ಆರಂಭ ಆಗುತ್ತೆ. ಹಾಗೆ ಫೆಬ್ರವರಿ 6, 2025ರಿಂದ 25 ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕವಾಗಿರುತ್ತೆ. ಸೊ ಈ ಒಂದು ಡೀಟೇಲ್ಡ್ ನೋಟಿಫಿಕೇಷನನ್ನು ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಕೇವಲ ಡ್ರಾಫ್ಟ್, ಸಂಕ್ಷಿಪ್ತ ಅಧಿಸೂಚನೆ, ಬ್ರೀಫ್ ನೋಟಿಫಿಕೇಷನ್ ಮಾತ್ರ ಬಿಡುಗಡೆಗೊಳಿಸಿರುವಂಥದ್ದು. ಸೊ ಇದರ ಒಂದು ಡೀಟೇಲ್ಡ್ ನೋಟಿಫಿಕೇಷನ್ ಜನವರಿ 7ನೇ ತಾರೀಕು ಬರುವಂಥದ್ದು. ಆದರೂ ಕೂಡ ಕೆಲವೊಂದು ಮಾಹಿತಿಯನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರ್ತಕ್ಕಂಥ ಲಿಂಕಲ್ಲಿ ನಮೂದು ಮಾಡಿದ್ದೇನೆ, ಚೆಕ್ ಮಾಡ್ಬೋದು. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. ನಮಸ್ಕಾರ.